ಬರ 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 ಬರ.
ಹಾಂ, ಹಿಂಗೆ ಬರ್ರಿ.
ಬಾ. ನಿಧಾನ ನಿಧಾನ ನಡು. ಹೈಶ್.
ಇರಲಿ ಇರಲಿ ಇರಲಿ.
ಬಾ ಬರ. ಅಷ್ಟೇ.
ಇರಪ್ಪ ಇರಪ್ಪ, ಅವ್ರಿಗೆ ಭಯ, ನಾವು ಹೊಸಬ್ರಲ್ವಾ.
ಹಾಂ ಹೌ.
ಇಲ್ಲಿ ಬಾಣ, ಇಲ್ಲಿ ಇಲ್ಲಿ ಇಲ್ಲಿ.
ಬರಮ್ಮ. ಎದುರು ನಿಲ್ಲಿಸ್ತಾ ಸರ್.
ಹಂಗೆ ಇರಲಿ, ಹಂಗೆ ಇರಲಿ.
ಹೌ ಬರ. ಶೇ. ವಾಪಸ್ ಬರಲ್ಲ ಸರ್.
ಹಾಂ, ವಾಪಸ್ ಬರ್ರಿ, ತಿರ್ಸಲಿ.
ಬಾ. ಹೇ.
ಬಾರಪ್ಪ ಬಾರಪ್ಪ.
ಹೋ.
ಹಾಂ, ನಿಲ್ಲಿಸಿ ನಿಲ್ಲಿಸಿ, ಅಲ್ಲೇ ನಿಲ್ಲಿಸಿ.
ಹೋ ಬರ. ಹೋ
ಹಾಂ, ಇರಲಿ ಇರಲಿ ಇರಲಿ.
ಬರ. ಹೋ.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಸರ್.
ನಮ್ಮ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮ ಹೆಸರು ಊರು ಒಂದ್ಸರಿ ಹೇಳ್ಬಿಡಿ.
ಸರ್, ಕೊರಟಗೆರೆ ತಾಲ್ಲೂಕು ಕೊಳಾಲ ಹೋಬಳಿ ಕಾಟೆನಹಳ್ಳಿ ಗ್ರಾಮ, ಹನುಮಂತರಾಯಪ್ಪ ಅಂತ, ವೀರ ಹನುಮಂತಯ್ಯನ ಮಗ
ಹನುಮಂತರಾಯಪ್ಪರು. ಹಾಂ, ನಿಮ್ಮ ಅಪ್ಪರ ಹೆಸರು?
ವೀರ ಹನುಮಂತಯ್ಯ.
ವೀರ ಹನುಮಂತಯ್ಯ.
ಹಾಂ,
ಭಾಳ ಹೆಸರುವಾಸಿ ನೀವು ಹೋರಿ ಕಟ್ಟೋದ್ರಲ್ಲಿ.
ಏನೋ ನಾವು ಎದ್ಕೊಂಡ ಮೇಲೆ ಅವರೇನೆ ಸರ್ ನಮಗೆ ಜೀವನ.
ಹಾಂ,
ಹಾಂ, ಇಲ್ಲ ಮೂವತ್ತು ವರ್ಷದಿಂದ ಕಟ್ತೇವೆ ಸರ್.
ಹೌದಾ? ಮೂವತ್ತು ವರ್ಷದಿಂದನೂ?
ಹಾಂ, ಮೂವತ್ತು ವರ್ಷದಿಂದ ಡೈಲಿ ಓರಿರ್ತೇವೆ ಸರ್.
ಹಾಂ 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 ಹಾಂ. ನಿಮ್ಮೂರಲ್ಲಿ ಹೆಸರುವಾಸಿ ದನಗಳಿಗೆ, ಮನೆ ಮನೇಲೂ ದನಗಳಿದಾವಲ್ಲ?
ಹಾಂ ಹ್ಞೂ ಹೌದು ಹೌದು ಸರ್, ಹೌದು ಹೌದು.
ಹಸುಗಳು ಇದ್ದಾವೆ, ಹೋರಿಗಳು ಎರಡು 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 ಮನೇಲಿದ್ದಾವೆ.
ಹಾಲು ಕರೆ ಇರ್ತವೆ.
ಅದೇ ಅದೇ.
ಹ್ಞೂ
ಹಾಂ, ಇದು ಎಷ್ಟಲ್ಲ ಅಣ್ಣ ಇದು?
ಸರ್, ಇನ್ನು ಈಗ ಎರಡಲ್ಲ, ಒಂದಲ್ಲಿ ಕೆಡವೆದೆ.
ಹಾಂ, ಭಾರಿ ಇದೆ.
ಹ್ಞೂ ಇಲ್ಲ ಸರ್, ಬರಲಿಲ್ಲ.
ನೀವು ಜಾತ್ರೆ ಕಾಣಲಿಲ್ಲ ಈ ವರ್ಷ?
ಮನೆ ಕಡೆ ಏನೋ ತೊಂದರೆ ಇತ್ತು, ಬರಲಿಲ್ಲ.
ಬರಲಿಲ್ಲ. ಹೌದಾ? ಹಾಂ, ಚೆನ್ನಾಗಿದೆ.
ಹೌದಾ ಸರ್, ನಮ್ಮೂರಿದೆ, ನಮ್ಮೂರಿದೆ.
ಎಲ್ತಾ ಬಂದ್ರಿ ಇದು? ಹೌದಾ? ಹಾಂ ಹಾಂ ಹಾಂ.
ಹ್ಞೂ
ಮುಂಚೆ ದೊಡ್ಡದಿತ್ತಲ್ಲ, ಅದು ಕೊಟ್ಬಿಟ್ರಾ?
ಹಾಂ ಹಾಂ, ಅದ್ರ ಮಗನೇ ಇದು, ಅದ್ರ ಮಗನೇ ಇದು.
ಅದ್ರ ಮಗನೇನಾ? ಹಾಂ ಹಾಂ, ಭಾರಿ ಇತ್ತು.
ಹ್ಞೂ, ಭಾರಿ.
ಹೌದು.
ಹ್ಞೂ
ಎಷ್ಟು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ?
ಸರ್, ಮುನ್ನೂರು ರೂಪಾಯಿ ಇಸ್ಕೊಂತೀವಿ ಸರ್.
ಅಷ್ಟೇ.
ಹ್ಞೂ ಇಲ್ಲಿ ಎರಡವೆ ಮುನ್ನೂರು.
ಹಾಂ, ಅದೇ ಅದೇ. ನಿಮ್ಮ ಎರಡು, ಚಿಕ್ಕದೊಂದು ಇದೊಂದು, ಮತ್ತು ಬೇರೆಯವ್ರದ್ದು ಇದೆಯಲ್ಲ ಇನ್ನೊಂದು.
ಹ್ಞೂ ಬೇರೆಯವ್ರದ್ದು ಐತೆ
ಹಾಂ, ಎಲ್ಲೆಲ್ಲಿಂದ ಬರ್ತವೆ ಹಸುಗಳು?
ಸರ್. ನಮ್ಮ ಸುತ್ತಳ್ಳಿಯಿಂದ ಬರ್ತವೆ, ಒಂದು ನಾಲ್ಕು ಏಳೆಂಟು ಹಳ್ಳಿಯಿಂದ ಬರ್ತವೆ.
ಹಾಂ ಹಾಂ ಹಾಂ. ಅಲ್ಲಿ ಈ ಕಡೆ ದೊಡ್ಡಬಳ್ಳಾಪುರ ತಾಲೂಕಿಂದನೂ ಬರ್ತವೆ, ಕೊರಟಗೆರೆ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು ಎಲ್ಲ ಕಡೆಯಿಂದನೂ ಬರ್ತವೆ.
ಹಾಂ, ಬರ್ತವೆ ಬರ್ತವೆ, ಎಲ್ಲ ಕಡೆ ಬರ್ತವೆ.
ಅದೇ
ನಾವು ಈ ತಾಲೂಕು ಅಲ್ಲ, ತಾಲೂಕು ಹತ್ರ ಅಲ್ಲ ಎಲ್ಲ.
ಅದೇ ಎರಡು ಬಾರ್ಡ್ರಲ್ಲಿದೆಯಾ?
ಹ್ಞೂ, ಬರ್ತವೆ ಸರ್.
ಹಾಂ, ಹನುಮಂತರಾಯಪುರ ಕಾಟೆನಹಳ್ಳಿ ಅಂದರೆ ಹೆಸರುವಾಸಿ ಅದು.
ಹ್ಞೂ, ಏನು ಸರ್ ಏನು ಸರ್ ಇದು.
ಹಾಂ, ಹೋರಿ ಕಟ್ಟೋದ್ರಲ್ಲಿ.
ಹಾಂ
ಹಾಂ, ಏನು ಹೇಳಿದಿರಣ್ಣ ರೇಟ್ ಇದು?
ಸರ್, ಮೂರು ಲಕ್ಷ ಹೇಳ್ತೀವಿ.
ಹೌದಾ?
ಹ್ಞೂ ಅಶ್ವತ್ಥಾಮ ಅಂತ.
ಹಾಂ, ಹೆಸರು ಅಶ್ವತ್ಥಾಮ ಅಂತ ಇಟ್ಟಿದ್ದೀರಾ?
ಹ್ಞೂ, ಅಶ್ವತ್ಥಾಮ ಅಂತ ಸರ್.
ಓ, ಚೆನ್ನಾಗಿದೆ ಹೆಸರು. ಇದು ಮ ನಿಮ್ಮ ಮನೇಲಿ ಹುಟ್ಟಿದ್ದೆ?
ಏ ನಮ್ಮ ಇಲ್ಲೇ ಬೇಕಾದರ್ಥ ಹುಟ್ಟಿತ್ತು, ನಮ್ಮೂರಿಗೆ ಹುಟ್ಟಿದ್ದು,
ಅದೇ ನಿಮ್ಮ ಊರಿಗೆ ಹುಟ್ಟಿತ್ತು? ಹಾಂ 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 ಹಾಂ. ಮತ್ತು ನಿಮ್ಮ ಮನೆಗೆ ಬಂತು ನೋಡಿ.
ನಮ್ಮ ಮನೆಗೆ ಬಂತು.
ಅದೇ ಚೆನ್ನಾಗಿದೆ.
ನಮ್ಮದು ತತ್ತ ಕೊಡ್ತಾ ವ್ಯಾಪಾರ ಸರ್.
ಅದೇ ಅದೇ.
ಹ್ಞೂ ಇನ್ನು ಬಲ್ ಕೇಳಿರು ಕೊಡಲ್ಲ, ಮಂಡ್ಯ ಮುದ್ದೂರ್ನವರೆಲ್ಲ ಬಂದು ಕೇಳಿರು.
ಹಾಂ ಹಾಂ, ಹೌದಾ?
ಹ್ಞೂ
ಹಾಂ, ಚೆನ್ನಾಗಿದೆ ಹೇಳ್ರಿ.
ಹಾಂ
ಈ ವರ್ಷ ಜಾತ್ರೆಗಳಿಂದ ಮುಗಿತಾ ಬಂದ್ವು. ಈ ವರ್ಷ ಯಾವ್ದು ಹೋಗಲ್ಲ ಇನ್ನು?
ಹ್ಞೂ ಇನ್ನು ಇನ್ನು ಯಾವ್ದು ಮಾರೋದಿಲ್ಲ ಸರ್, ಅವರೆಲ್ಲ ಮಾರೋದು.
ಈ ಮಾರಲ್ಲ ಈಗ. ಅದೇ ಅದೇ, ಚೆನ್ನಾಗಿದೆ ಹೇಳ್ರಿ.
ಹ್ಞೂ ಈ ಇಲ್ಲಿ ಯಾರನ್ನ ಬಂದರೂ ಕೊಡ್ಬೋದು ಅಷ್ಟೇ, ಇನ್ನು ಜಾತ್ರೆಗೆ ಹೋಗಿ ಮಾರಲ್ಲ.
ಹಾಂ, ಜಾತ್ರೆಗೆ ಹೋಗಿ ಮಾರ್ಬೇಕು ಅಂತ ಏನಿಲ್ಲ, ಸುಮ್ಮನೆ ಯಾಕೆ ಮಾರ್ಬೇಕಲ್ವಾ? ಚೆನ್ನಾಗಿದೆ.
ಹ್ಞೂ ಹ್ಞೂ ಬೇರೆ ಕಡೆ ಹೋರಿ ತರ್ಬೇಕು ಇನ್ನೊಂದು.
ಹಾಂ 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 ಹಾಂ.
ಕೆಲ್ಸಕ್ಕೆ ಪಲ್ಸಕ್ಕೆಲ್ಲ ಬಿಡ್ತೀವಿ ಸರ್. ಹ್ಞೂ, ಕೆಲಸ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ? ಏನು ಏನು ಕೆಲಸ ಮಾಡ್ತೀರಾ? ಗಾಡಿ ಹೊಡಿತೀರಾ?
ಆರಂಭ ನೇಗಿಲಿಗೆ ಕುಂಟೆ ಅಲ್ವೇ ನೀನೇನು ಕನ ಬಿಡು, ಗೊತ್ತದು, ಎಡ್ಕಾನ ಬಿಡು ಬಲ್ಕಾನ ಬಿಡು, ಗೊತ್ತ
ಹಾಂ ಹಾಂ, ಹೌದಾ? ಹಾಂ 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 ಹಾಂ, ಚೆನ್ನಾಗಿದೆ. ಹಾಂ, ಆಯ್ತು, ಕಟ್ಬಿಡೋಣ.
ಬರ ಏನು ನಾಲ್ಕು ರಸ್ತೆ ತಿಂತದೆ, ಏನು ನಾಲ್ಕು ಅದೇನು ಕೇಳಿಲ್ಲ.
ಹೌದಾ? ಹಾಂ, ಜೋಳದ ಗಡ್ಡೆ ಹಾಕಿರೋ ತಿಂತದೆ.
ಹಾಂ ಹಾಂ ಏನು ಹಾಕಿದ್ರು ತಿಂತವೆ.
ಹಾಂ ಹಾಂ, ಬೇರೆ ಏನು ಕೊಡ್ತೀರಾ ಇದಕ್ಕೆ?
ನಮ್ಮ ಮುಸ್ಕಿನ ಜೋಳದ ಸಿಟ್ಟು, ಬೂಸ, ಹಿಂಡಿ, ಕೋಳಿ ಮಟನ್.
ಹಾಂ, ಹೌದಾ? ಹಾಂ ಹಾಂ ಹಾಂ. ಈಗ ನೋಡ್ಬೇಕಾದ್ರೆ ನೀವೆಲ್ಲ ಏನೇನು ನೋಡ್ತೀರಾ ತಗೋಬೇಕಾರೆ? ಸುಳಿ ಗಿಳಿ ಎಲ್ಲ ನೋಡ್ತೀರಲ್ವಾ?
ಹ್ಞೂ, ಸುಳಿ, ಐಬು ಸೈಬು, ಕೈ ಕಾಲು ಏನೇನು ಪಕ್ಕ ಇದು ಮೊಟ್ಟು ಬಗ್ರಿ, ಎಡಗಡೆ ರಮ್ಮಸು, ಪಾತಾಳ ಸುಳಿ, ಕೀಲು ಸುಳಿ ಏನಾದ್ರು ನೋಡ್ತೀವಿ ಸರ್.
ಹಾಂ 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 ಹಾಂ. ಸೊ ನಿಮ್ಗೆ ಆಗ ಬಂದರೆ ಆಗ ಬರುತ್ತೆ ಅನ್ನಂಗಿದ್ರೆ ಮಾತ್ರ ತಗೊತೀರಾ ಅಲ್ವಾ?
ಹ್ಞೂ ಹ್ಞೂ ನಮಗೆ ಮನಸ್ಸೊಪ್ಪಿರೆ ಏನು ತಪ್ಪಲ್ದಾದ್ರೆ ಇಟ್ಕೊಂತೀವಿ ಸರ್.
ಅದೇ ಅದೇ. ಹಾಂ, ಒಳ್ಳೆ ಅನುಭವಸ್ಥರು ನೀವು.
ಏನೋ ಇದ್ದಿದ್ರೊಳಗೆ ಪರವಾಗಿಲ್ಲ ಸರ್.
ಹಾಂ, ಪಳಗ್ ಪಳಗ್ಸೋದು ಸು ಸುಲಭ ಅಲ್ಲ, ಯಾಕಂದರೆ.
ಹಾಂ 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 ಕೆಲಸ ಬಿಡ್ಬಿಡ್ರಿ, ಈಗಲೇ ನಗೈತೆ. ಹ್ಞೂ, ಹಸಿನ ಜೊತೆ ಬಂದು ಹತ್ಕೊಂತದೆ.
ಹಾಂ ಹಾಂ, ಹೌದಾ? ಹಾಂ, ಚೆನ್ನಾಗಿ ಸಾಕಿದ್ದೀರಿ, ಚೆನ್ನಾಗಿದೆ.
ಹಾಂ
ಕೆಲಸನ ಮಾಡಿಕೊಂಡು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಲ್ಲ.
ಹಾಂ
ಎಷ್ಟು ಬಸ ಹಸ್ಗಳು ದಿನ?
ಸಾದು ಒಂಥರಲ್ಲ, ನಾಲ್ಕು ಬರ್ತವೆ, ಮೂರು ಬರ್ತವೆ, ಎರಡು ಬರ್ತವೆ, ಒಂದಿನ ಒಂದು ಬರೋದೇ ಇಲ್ಲ, ಎರಡು ಮೂರು ಬರ್ತವೆ, ಹಿಂಗಾತ ಸರ್.
ಹಾಂ, ಅದೇ ಅದೇ. ಹಾಂ, ಸೊ ಒಟ್ಟು ದುಡಿಮೆ ಮಾಡ್ದವ ನಿಮ್ಮ ಮನೇಲಿ, ಇನ್ನೊಬ್ಬ ಇನ್ನೊಬ್ಬ ಗಂಡಸಿದ್ದಂಗೆ ಮನೇಲಿ ಅಲ್ವಾ?
ಹ್ಞೂ, ಮಾಡ್ತ ಮಾಡ್ತವೆ ಮಾಡ್ತಾವೆ ಮಾಡ್ತಾವೆ. ನನ್ನ ನನ್ನ ಸರಿ ಸಮಾನ ಇದ್ದಂಗೆ ನಾನು ದುಡಿ ದುಡಿತಾರೆ.
ನಿಮ್ಮ ಸರಿ ಸಮಾನ ಅವನು ದುಡಿ ದುಡಿಮೆ ಮಾಡ್ತಾನೆ ನೋಡಿ.
ಹ್ಞೂ,
ಹಾಂ,
ನಾವು ಬಳ್ಳಾರಿ, ಹಾವೇರಿ, ಗದಗ, ರೋಣಕ್ಕೆಲ್ಲ ಕೊಡ್ತೀವಿ ಸರ್. ಹೇಳ್ರಿ, ಕೊಡ್ತೀವಿ.
ಕೊಟ್ಟಿದ್ದೀರಾ? ಹಾಂ.